ಓ ಓ ಓ ಓ, ಏನು ಪ್ರಾಬ್ಲಮ್ಮು? ಏನು ಪ್ರಾಬ್ಲಮ್ಮು? ಸ್ನೇಹಿತರೆ, ಬಂದಿದ್ದು ಇವಾಗ ಸಂತೋಷ್ ಅವರ ವೆಲ್ಲಿಂಗ್ಟನ್ ರಿಸಾರ್ಟ್ಗೆ. ಬ್ಯಾಡ್ಮಿಂಟನ್ ಆಡ್ತಾ ಇದ್ದಾರೆ ಬಾಯ್ಸ್ ಎಲ್ಲ, ನೋಡ್ತಾ ಇರ್ಬೋದು. ಉದಯೇಂದ್ರ ಬೈ, ಸಂತೋಷ್ ಅವರೆಲ್ಲ. ಸೊ ಪುನೀತ್ ಅವರು ಹೊರಟ್ರು, ಯಾಕಂದರೆ ಅವರೇನೋ ಪಾಪ ಪಾಪುದು ಸ್ವಲ್ಪ ಪರ್ಸ್ನಲ್ ಇಶ್ಯೂಸ್ ಇದೆ ಅಂತ ಹೊರಟ್ರು. ನಮಗೇನು ಕಾಂಟ್ಯಾಕ್ಟ್ ಸಿಕ್ಕಿಲ್ಲ, ಇನ್ನೂ ಕಾಂಟ್ಯಾಕ್ಟ್ ಸಿಗ್ತಾರೆ. ಸೊ ನೆಕ್ಸ್ಟ್ ರೈಡಲ್ಲಿ ಫುಲ್ಫಿಲ್ ಮಾಡ್ಕೊಳ್ಳೋಣ ಎಲ್ಲನೂ ಚೆನ್ನಾಗಿ, ಎಲ್ಲ ನೀಟಾಗಿ ಫಿನಿಶ್ ಮಾಡ್ಕೋಬೇಕು. ಯಾಕಂದರೆ ಅರ್ಧಕ್ಕೆ ಬಂದುಬಿಟ್ಟು ಅವರು ಫುಲ್ ಜಾಲಿ ಮಾಡೋಣ ಅಂತ ಬಂದರು, ಏನೇನೋ ಆಗೋಯ್ತು. ಇವರೇ ವಿಕ್ರಮು, ಸಂತೋಷ್ ಅವರ
ಹಾಯ್.
ಏನು ಬಾಮೈದಾನ ಏನು ನೀನು?
ನಾನು ಅವ್ರು ಸಂತು ಚಿಕ್ಕಪ್ಪನ್ಗ ತಮ್ಮ, ಅಂದ್ರೆ ಮಗ.
ತಮ್ಮ, ಮಗ.
ಹ್ಞೂ.
ಏನು ಗುರು ನಿಮ್ಮ ಫ್ಯಾಮಿಲಿದು ಸಂಬಂಧನೇ ಗೊತ್ತಾಗಲ್ಲ. ಅವ್ನು ನೋಡ, ಅಪ್ಪ ಇದ್ದಂಗೆ ಅವನೇ ನಿಮ್ಮ ಚಿಕ್ಕಪ್ಪ.
ಅದು ನೋಡಿದ್ರೆ ಅದು ನೋಡಿದ್ರೆ ಮಗು ಆಡ್ದಂಗೆ ಆಡ್ತಿದ್ದೆ.
ಅಲ್ಲಿ ನೋಡ್ರಿ, ಮಗು ಆಡ್ದಂಗೆ ಆಡ್ತೈತೆ. ನಿಮ್ಮ ಚಿಕ್ಕಪ್ಪ ಎಷ್ಟು ಸೋಂಬೇರಿ ಅಂದ್ರೆ ಮಗ, 3 ಗಂಟೆಗೆ ಬಾ ಅಂತೀನಿ, 4 ಗಂಟೆಗೆ ಬರ್ತಾನೆ.
ಹ್ಞೂ.
4:30ಗೆ ಬಾ ಅಂತೀನಿ, 5:30ಗೆ ಬರೋದು. ಕೇಳಿದ್ರೆ ಮಗ ನನ್ನ ತನ ನಾನು ಬಿಟ್ಕೊಡ್ಬಾರ್ದು ಕಣೋ, ಲೇಟಾಗಿ ಬರೋ, ಲೇಟಾಗಿ ಬಾ, ಲೇಟಾಗಿ ಬಾ, ಲೇಟಾಗಿ ಬಾ,
ಏನು ಮಾಡೋಕ್ಕಾಗಲ್ಲ ಅದು.
ಅಷ್ಟೇ. ಸೊ ಸ್ನೇಹಿತರೆ, ಇವಾಗ ನೆಕ್ಸ್ಟು ವಿಷಯ ಇಲ್ಲೇನು ನಡೆಯುತ್ತೆ ಅಂದರೆ ಸಂತೋಷ್ ಅವ್ರ ಬರ್ಡೇ. ಆಮೇಲೆ ಬೆಳಗ್ಗೆ ಯಾವ್ದಾವ್ದೋ ಜಾಗ ಕರ್ಕೊಂಡು ಹೋಗ್ತಾನಂತೆ. ಯಾವ್ಯಾವ ಜಾಗಪ್ಪ?
ನಾನ್ ಸಿಕ್ಸ್ ಪ್ಲೇಸು.
ಓಕೆ, ಹೋಗೋಣ.
ಫಸ್ಟ್ ಅಲ್ಲಿ ಹೋಗೋಣ, ಅಲ್ಲಿ ಸೂಪರ್ ಆಗುತ್ತೆ. ಅದು ಎಷ್ಟೊತ್ತು ಸ್ಪೆಂಡ್ ಮಾಡ್ತೀರೋ ಮಾಡಿ, ಆಮೇಲೆ ಹೋಗೋಣ.
ಓಕೆ ಓಕೆ, ನಾ ಹಂಗೆ ಬೆಳಗ್ಗೆ ಲಗೇಜ್ ಹಾಕೊಂಡ್ಬಿಡ್ತೇವೆ ಗಾಡಿಗೆ, ನಾವು ಎಲ್ಲ ನೋಡ್ಕೊಂಡು ಹಂಗೆ
ಮತ್ತೆ ಇಲ್ಲಿಂದ ಹಂಗೆ ಹೋಗೋಕ್ಕಾಗಲ್ಲ, ಇಲ್ಲಿ ಕರ್ಕೊಂಡ್ಬಿಡ್ತೀನಲ್ಲ ನಾನು.
ಅದಕ್ಕೆ ಅಣ್ಣ ಏನೋ ಪ್ಲ್ಯಾನ್ ಹಾಕೊಂಡು ಬೇಗ ಹೊರಡ್ಬೇಕು.
ಹ್ಞೂ, ಈಗ 5 ದಿವಸ ಇರ್ರಿ, ಇದ್ದು ರೆಸ್ಟ್ ತಗೊಂಡು ಎಲ್ಲ ನೋಡ್ಕೊಂಡು.
ಹಾಂ, ರೆಸ್ಟ್ ಕೆಲಸ ಇದೆ ಗುರು ನನಗೂ ಅವ್ರಿಗೂ. ಇವತ್ತು ರಜಾ ಹಾಕೊಂಡ್ಬಂದಿದ್ದೀನಿ,
ಪರವಾಗಿಲ್ಲ, ನೋಡ್ಕೊಳ್ಳೋಣ. ನಿಮ್ಮ ಬಿಸ್ನೆಸ್
ನೋಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಹಿಂಗೆ ಅಂತಾರೆ, ಹಿಂಗಂದ್ರೆ ಆಯಿತು. ನಾಳೆ ಪ್ಲ್ಯಾನ್ಸ್ ಇದೆ.
ಸಾಹುಕಾರಿಗೆ ಏನ್ ರಜಾ ಅಲ್ಲ.
ಈಗ ನೆಕ್ಸ್ಟು ಮಾಡೀಸಾ?
ನೆಕ್ಸ್ಟ್ ಮಾಡಿ ಸಂತು ಚಿಕ್ಕಪ್ಪನ ಬರ್ಡೇ ಪ್ಲಾನ್.
ಈಗ ನೆಕ್ಸ್ಟ್ ಸಂತು ಚಿಕ್ಕಪ್ಪ, ಅವ್ರ ಚಿಕ್ಕಪ್ಪ ಬರ್ಡೇ ಪ್ಲ್ಯಾನು ಮೀನ್ಸ್ ಸಂತು ಅವ್ರದ್ದು. ನೆಕ್ಸ್ಟ್ ಏನು ವಿಷಯ ಅಂದರೆ ಮಾಡಿಸು, ಬರ್ಡೇ, ಆಮೇಲೆ ಹಂಗೆ ಒಂದು ರೌಂಡು ಮಲ್ಕೋ, ಆಮೇಲೆ ಬೆಳಗ್ಗೆದ್ದು ಒಂದು ರೌಂಡು, ಆಮೇಲೆ ಎಲ್ಲೋ ಕರ್ಕೊಂಡು ಹೋಗ್ತಾರಂತೆ ಸಾಹೇಬ್ರು ಜಾಗಗಳಿಗೆ.
ಹ್ಞೂ. ಹಾಂ.
ಸೊ ಜಾಗಗಳನ್ನ ನೋಡಿಕೊಂಡು ಡೈರೆಕ್ಟು ಬೆಂಗಳೂರಿಗೆ ಹೊರಟು ಬಿಡೋದೆ, ಇಷ್ಟೇ ಇರೋದೆ ಪ್ಲ್ಯಾನು.
ಅವ್ರು ಹೊಟ್ಟಾರೆ, ನೀ ಇಲ್ಲ.
அம்மாவுக்கு போடு லேபிட்டே பண்ண அம்மாவுக்கு. ஒண்ணே ஒன்று போதுமா?
ಬರ್ಡೇ ಯಾರ್ದಪ್ಪ?
சரி, வீட்டுக்கு லைட் லைட் போய்.
நீ தானா?
ಏ ಮಾಡ್ರಿ ಮಾಡ್ರಿ ಮಾಡ್ರಿ. ಅಯ್ಯೋ ಸುಮ್ಮನೆ
கொளுத்து கொளுத்து அது
ತಮಾಷೆ ಮಾಡಿದ್ರು ಗುರು. ಅಯ್ಯೋ ಇಷ್ಟೊಂದು ಸೀರಿಯಸ್ ಆದ್ರೆ ಹೆಂಗೆ? ಅಬ್ಬಾಬಾಬಾ, ಏನೆಲ್ಲ ಕಾಲೇಜ್ ಆಟಗಳು.
எடுக்கலையா?
30 ವರ್ಷದ ಹಬ್ಬದ ಶುಭಾಶಯ.
எடு, கத்திடு கத்திடு, போடு, ஒரு ஆள் போடு.
எடுக்கலையா? ஐயா, அவளுக்கு ஒன்று ஒன்று போடு.
ரெண்டு பேரும் தான்.
Happy birthday.
Happy birthday to you Chikku, happy birthday to you.
Happy birthday to you.
ಏನು ಮಾಡಿದೆ ಹೇಳಿ ನಿನಗೊಂಚೂರು.
Happy birthday to you.
ಏನೋ ಮಾಡ್ತಾ ಇದೀನಿ, ಏನೋ ಮಾಡ್ತಾ ಇದೀನಿ.
Happy birthday to you.
Birthday to you. Happy birthday to you.
அப்படிதான் சொல்லலாம்.
Happy birthday to you.
Happy birthday to you Santhu Chikku. Happy birthday to you.
எங்க எங்க அம்மா? அம்மா எங்கடா?
எடுத்தானா ஃபர்ஸ்ட்?
அம்மா எங்க?
அம்மா இல்லை, அம்மனி தான் இது. இது எதுக்கு எங்கள் அம்மா கொண்டு மானிட்டோல?
அடுத்த வாரம்.
ஆஹா, என்னது இது?
என்ன ಇದು?
ನಾವು எங்க அண்ணனுக்கு ஓட்டலையா? அவர் கோவப்பட்டுக்கிறாரு, சூடாயிட்டுக்கிறாரு அவரு.
நான்
ம், அப்படியே வந்து அல்றான் பாரு.
நான் இது கொடுக்க மாட்டேன். இல்லை இதா.
ஓ, இது போஸ்ட் கூட கொடுத்து பாரு.
ಹ್ಞೂ,
அது வாயில வச்ச மாதிரி.
ம். அம்மா எங்க?
இதெல்லாம் அந்த காலத்து போஸ் தானே.
இது மாங்கல் தான்.
எங்கம்மா அம்மா?
ಸ್ವಲ್ಪ ತಿನ್ಸಪ್ಪು.
இது மானை கட்டிங்.
காமிக்குது.
அம்மனி கட்டிங் பார்த்தியா?
அம்மா அம்மா கிட்ட போய் காமிக்குது.
சித்தப்பா என்ன கேட்டுச்சு கேச்சா? உடனே போய்க்கினாயே.
என்னன்னு?
காமிக்குதா?
Thank you bro.
நீ ரொம்ப
ಎಲ್ಲ ಓಕೆ. ನಮ್ಮ ಉಗೇಂದ್ರ ಬೈಗೆ ಫುಲ್ ಹೆಡ್ಡೇಕ್ ಆಗ್ಬಿಟ್ಟು ಮಲ್ಕೊಂಬಿಟ್ಟಿದ್ದಾರೆ.
நான்
God bless you.
So ತಾಚಿ ಮಾಡಲಿ ಅವರು, ಡಿಸ್ಟರ್ಬ್ ಮಾಡೋದು ಬೇಡ.
Happy birthday to you. Happy birthday to you.
O, மணி கூட வந்துடா.
ஆ வணக்கம்.
ಓ ಓ ಓ ಓ, ಹೌದು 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 ಹೌದು. ಸ್ನೇಹಿತರೆ, ನಿನ್ನೆ ಎಲ್ಲ ಸಂತೋಷ್ ಅವರ ಬರ್ಡೇ ಪಾರ್ಟಿ ಆಯಿತು. ಎಲ್ಲೂ ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಲೇಟ್ ಆಗಿದ್ವಿ, ಊಟಿ ಚಳಿ ಅಲ್ಲ, ಸೊ that's why. ಇವಾಗ ನಾನು ಉಗೇಂದರ್ ಭಾಯ್ ಮಾತ್ರ ಹೋಗ್ತಾ ಇದ್ದೀವಿ. ಸಂತೋಷ್ ಅವ್ರು ಅಲ್ಲೇ ಇದ್ದಾರೆ, ಅವ್ರು ಸೇಲಮ್ಗೆ ಹೋಗಿ ಬರ್ತಾರಂತೆ. ಸೊ ಅದಕ್ಕೆ ಅವ್ರು ಅಲ್ಲಿಂದ ಹಂಗೆ ಹೋಗ್ತಾರೆ. ನಾವು ಹಿಂಗಿಂದ ಹಿಂಗೆ ಬೆಂಗ್ಳೂರಿಗೆ ಹೊರಟ್ವಿ, ಬೇಗ ತಲುಪೋಣ ಅಂತ. ಬಟ್ ತುಂಬ ಚೆನ್ನಾಗಿತ್ತು, ಮಜಾ ಮಾಡಿದ್ವಿ. ಏನಂದೆ ಬೈ, ಕ್ವಾರ್ಟರ್ಸಲ್ಲಿದ್ವಿ, ತುಂಬ ಖುಷಿ ಆಯಿತು, ಚೆನ್ನಾಗಿ ಊಟ ಮಾಡಿಕೊಟ್ರು. Thanks to Santosh, Santosh ಚಿಕ್ಕಪ್ಪ, ಅವ್ರ ತಂಗಿ, ಅವನ ಬಾಮೈದ, ಎಲ್ರಿಗೂ thank you. ಎಲ್ಲ ನೀಟಾಗಿ ಚೆನ್ನಾಗಿ ನೋಡಿಕೊಂಡ್ರು, ಊಟದ್ದೇನು ಇದು ಮಾಡಲಿಲ್ಲ. ಅವ್ರ ಮನೆಯವ್ರು ಫೋರ್ಸ್ ಮಾಡಿದ್ರು, ಇರಿ ಇರಿ ಮಧ್ಯಾಹ್ನ ಹೋಗಿರಂತೆ ಬಿರಿಯಾನಿ ಎಲ್ಲ ತಿನ್ಕೊಂಡು ಅಂತ. ಬಟ್ ಸ್ನೇಹಿತರೆ, ನೈಟ್ ರೈಡ್ ಮಾಡಿ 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 ನಮಗೂ ಸಾಕಾಗ್ಬಿಟ್ಟಿದೆ. ಯಾಕಂದರೆ ಕಂಟಿನ್ಯೂಸ್ ರೈಡ್ಸು ನೀವೇ ನೋಡ್ತಿದ್ದೀರಾ. ಅದಕ್ಕೋಸ್ಕರ ಬೇಗ ಓಡೋಣ ಮನೆಗೆ. ಈ ಸತಿನಾರು ಅಟ್ಲೀಸ್ಟ್ ಮನೆಯವರಾರು ಸಮಾಧಾನ ಆಗ್ತಾರೆ, ಬೇಗ ಹೋಗಿ ಬೇಗ ಬಂದ್ರಲ್ಲ ಅಂದ್ಬಿಟ್ಟು ಹೊರಟಿದ್ದೀವಿ. ಈಗ ದಿಮ್ಮಮ್ಮು, ಲಾಸ್ಟ್ ಟೈಮು ದಿಮ್ಮಮ್ ವ್ಲಾಗು ಕಟ್ಟಾಗ್ಬಿಟ್ಟಿತ್ತು, ಯಾಕಂದರೆ ಡಿಲೀಟ್ ಮಾಡಿಬಿಟ್ಟೆ ಜೋಶಲ್ಲಿ ಹಳೆ ವಿಡಿಯೋಗಳನ್ನ. ಒಳ್ಳೆ ಕಂಟೆಂಟ್ ಇತ್ತು ಸ್ನೇಹಿತರೆ ಲಾಸ್ಟ್ ಟೈಮು, ಅದರಲ್ಲಿ ಅದು ಮಿಸ್ ಆಗೋಯ್ತು. ಇವಾಗ ಈ ಬಿಸಿಲಲ್ಲಿ ಹೋಗ್ತಾ ಇದ್ದೀವಿ. ಬೈ ಬಿಸಿಲಿದೆ ಬೈ, ಥಂಡಿ ಏನಿಲ್ಲ.
ಹೌದು, ಲೈಟಾಗಿ ಕೋಲ್ಡ್ ಇದೆ. ಸೆಂಟ್ರಿಗೆ ಹೋದಾಗ ಪ್ರಾಬಬ್ಲಿ ಗೊತ್ತಾಗ್ಬೋದು. ಸೊ ಸ್ನೇಹಿತರೆ, ಈಗ ನಮ್ಮ ರೂಟು ಯಾವ ಕಡೆ ಅಂದರೆ ವಯ ದಿಂಬಮ್ಮು, ಚಾಮರಾಜನಗರ, ಕನಕಪುರದ ಮೇಲೆ ಮನೆಗೆ ಹೋಗ್ಬಿಡೋಣ ಅನ್ನೋ ಪ್ಲ್ಯಾನು. ಹುಷಾರು ಬೈ, ಹುಷಾರು. ಎದುರುಗಡೆ ಗಾಡಿ ಬರ್ತಿದ್ಯೋ? ಬಂದರೆ ಹೇಳಿ. ಸೊ ಈ ಥರ ಪ್ಲ್ಯಾನ್ ಇದೆ, ಕನಕಪುರದ ಮೇಲೆ ಬೇಗ ಹೋಗ್ಬಿಡೋಣ ಅಂತ. ಯಾಕಂದರೆ ಗಾಡಿ ಇರಲಿಲ್ಲ ಅವತ್ತು ಬೆಳಗ್ಗೆ ಬಂದಾಗ. ನೋಡೋಣ ಹೆಂಗಾಗುತ್ತೆ, ಆ ಥರ ಬೇಗ ತಲುಪಿ ಹೋಗೋದು. ಇವಾಗ ಏನು ಅಂದರೆ ಕೆಳಗೆ ಇಳಿದ್ಬಿಟ್ಟು ಒಂದು ಎಳ್ನೀರು ಹೊಡೆದು, ಇಲ್ಲ ಒಳ್ಳೆ ಕಡೆ ಹೋಟ್ಲು ಸಿಕ್ಕಿದ್ರೆ ಊಟ ಮಾಡಿ ಹೊಟ್ಬಿಡೋದು. ಸೊ ತಳ್ಕೊಂಡು ಹೋಗೋ ಮಗ, KA 02. ಹುಷಾರು ಭಯ. ಕಿರ್ರೋ ಅಂತಾರ ನೋಡಿರಿ. ನೋಡಿ ಸ್ನೇಹಿತರೆ, ಹಿಂಗೆ ಬರ್ತಾರೆ. ಒಬ್ಬ ಹಿಂಗೆ ನಮ್ಮೋನು ಹಿಂಗೆ ಒಬ್ಬ ವ್ಯೂ ತೋರ್ಸಕ್ ಹೋಗ್ಬಿಟ್ಟು ಪ್ಯಾನಿಯರ್ ಬಾಕ್ಸ್ ಕಳ್ಸ್ಕೊಂಡಿದ್ದ, ವ್ಯೂ ತೋರಿಸ್ತೀನಿ ಅಂದ್ಬಿಟ್ಟು. ಹಾಂ ಹೌದು ಹೌದು, ನಾನು ಫಸ್ಟ್ ಟೈಮ್ ಪ್ಯಾನಿಯರ್ಸು, ಅವರೆಲ್ಲ ಎಕ್ಸ್ಪೀರಿಯನ್ಸ್ ಇದ್ರು. ಬಟ್ ಹುಷಾರಾಗಿರ್ಬೇಕು ಬೈ. ಸ್ಕೇರ್ ಅಲ್ವಾ? ಇನ್ಯಾರಪ್ಪ ಇಲ್ಲಿ ನಿಲ್ಸ್ಕೊಂಡವನೇ? ಲೋ ಮಧ್ಯಕ್ಕೆ ನಿಲ್ಸ್ಕೊಳ್ಳ ಮರಾಯ. ಇನ್ನ ಅವ್ರ ಜನಕ್ಕೆ ಬರೀ ಬಂಡಧೈರ್ಯ ಕಣಪ್ಪ. TN 33 N 92912. ಎಲ್ಲೆಲ್ಲಿ ಹೋಗ್ತಾನೆ ಇವನು? ಹಚ್ಚ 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 ಹಚ್ಚ. ಸ್ನೇಹಿತರೆ, ದಿಮ್ಮಮ್ಮೆಲ್ಲ ಮುಗಿಸಿ ಸ್ವಲ್ಪ ಲೈಟಾಗಿ ಮಜ್ಜಿಗೆ ಎಲ್ಲ ಕುಡ್ದು ಇವಾಗ ಕೊಳ್ಳೇಗಾಲದ ರೂಟಲ್ಲಿ ಇದ್ದೀವಿ. ಕನಕಪುರಕ್ಕೆ ಹೋಗೋಕೆ ಇನ್ನು 1 ಅವರ್ ಬ್ಯಾಲೆನ್ಸ್ ಇದೆ. ದಿಮ್ಮಮ್ಮಲ್ಲಿ ಅದು ಯಾವನೋ ಒಬ್ಬ ತಾತ ಕಾರಲ್ಲಿ ಸಿಕ್ಕಾಪಟ್ಟೆ ಉರಿಸ್ಬಿಟ್ಟ. ಜಸ್ಟ್ ಮಿಸ್ ಸ್ನೇಹಿತರೆ, ಹೋಗ್ಬಿಟ್ಟ. ಇಲ್ಲ ಅಂದಿದ್ದಿದ್ರೆ ಚಲುವಾಡ್ಬಿಡ್ತಾ ಇದ್ವಿ ಹಿಡ್ಕೊಂಡು. ಒಳ್ಳೆ ರೋಡ್ ಕಂಡ್ರೆ. ಯಾರು ಚಾಮರಾಜನಗರದಿಂದ ಕನಕಪುರಕ್ಕೆ ಹೋಗೋಕೆ ಇಲ್ಲ ಬೆಂಗಳೂರಿಗೆ ಬರೋಕೆ ಟ್ರೈ ಮಾಡ್ತಾ ಇದ್ರೆ better to take Kollegal road. ಚೆನ್ನಾಗಿದೆ ರೋಡು, ಯಾರು ಅಷ್ಟು ಜನ ಓಡಾಡಲ್ಲ, ಒಳ್ಳೆ ರೋಡು. ಅವಾಗ ಅವಾಗ ಅಲ್ಲೊಂದೊಂದು ಬಿರಿಯಾನಿಗೆ ಏಲಕ್ಕಿ ಸಿಕ್ದಂಗೆ ಒಂದೊಂದು ಕಚ್ಚಡ ರೋಡ್ ಸಿಗುತ್ತೆ, ಅದೇನು ಮ್ಯಾಟ್ರ್ ಆಗಲ್ಲ. ಒಳ್ಳೆ ರೋಡ್ ಕಣ್ರಿ. ಸುಮ್ಮನೆ ಮೈಸೂರು ಮೇಲೆ ಬಂದು ತಲೆನೋವು ಬರ್ಸ್ಕೊಬೇಡ್ರಿ. ಸುಮ್ಮನೆ ಮೈಸೂರು ರೋಡಲ್ಲಿ ಬಂದು ಸರ್ವಿಸ್ ರೋಡಲ್ಲಿ ಯಾಕೆ ಸುಮ್ಮನೆ ಅನ್ಭವಿಸ್ತೀರಾ, ಬೇಡ. ಕಾರವ್ರಂದ್ರೆ ಎಕ್ಸ್ಪ್ರೆಸ್ ವೇಲಿ ಬಂದ್ಬಿಡ್ತೀರಾ ಆರಾಮಾಗಿ, ಅಡ್ಡಿ ಇಲ್ಲ. ನಿಮ್ಮಂಗೆ ಬೈಕಲ್ಲಿ ಬರೋರ್ಗೆ ಇದೊಂದು ಒಳ್ಳೆ ರೋಡು.
ಬಟ್ ಹುಷಾರಾಗಿ ಓಡಾಡ್ಬೇಕಷ್ಟೇ, ಬೇರೆ ಏನಿಲ್ಲ. ಅದೇ ರೋಡು ಹಾಕೋರಲ್ಲ, ಸರಿ ಐತಾ ಸರಿ ಇಲ್ವಾ ಅಂತ ಅವನೇ ಚೆಕ್ ಮಾಡ್ತಾವನೆ. ಓ, ಇಲ್ಲೂ ಟೋಲಾ? ಯಾಕಿನ್ನ ಸಿಕ್ಕಿಲ್ಲ ಅನ್ಕಂಡೆ, ಇಂಥ ರೋಡ್ಗೆ ಈ ಥರ ಮಾಡ್ಬಿಟ್ಟವ್ರಲ್ಲ ಅಂತ. ಓಹೋ, ಸಿಕ್ತು ಈ ರೋಡಿನ ಮಹತ್ವದ ಅರ್ಥ ಏನು ಅಂತ. ಪೆಟ್ರೋಲು ಇನ್ನೂ ಇಲ್ಲೇ ಬೇಡ ಬೈ, ಕನಕಪುರಕ್ಕೆ ಹೋಗೋಣ. ಇನ್ನೊಂದು ಹೊಡೆದ್ಬಿಡಿ, ಇನ್ನೊಂದು 40 ಹೊಡೆದ್ಬಿಡಿ, ಹೋಗ್ಬಿಡೋಣ ಕನಕಪುರಕ್ಕೆ, ಆಗುತ್ತೆ ಆರಾಮಾಗಿ. ಬನ್ನಿ ಬನ್ನಿ, ಲೆಫ್ಟ್ ಬನ್ನಿ, ಹುಷಾರು. ಏನ್ರಪ್ಪ ಊರ್ ಜನ ಕಿತ್ತಾಡ್ತಿದ್ದೀರ? ಓ, ಟಚ್ ಆಗದೆ ಟಚ್ ಆಗದೆ ಟಚ್ ಆಗದೆ. ಊರ್ ಜನ ಬಗ್ಸ್ ಹೊಡಿತಾವ್ರೆ ಅಶೋಕ್ ಲೇಲ್ಯಾಂಡ್ ಅವನ್ಗೆ. ಗಾಡಿ ಬರ್ತಿದ್ಯಾ ಅಣ್ಣ? ಅಣ್ಣ ಮೆಲ್ಲಗೆ ಮೆಲ್ಲಗೆ ಹೋಗು. ಹಲೋ ಗುರು, ಏನ್ ಪ್ರಾಬ್ಲಮ್ಮು? ಏನ್ ಪ್ರಾಬ್ಲಮ್ಮು? ಯಾಕೆ ಹಂಗೆ ನುಕ್ಕೊಂಬರ್ತಿದ್ಯಾ? ಹಂಗೆ ನುಕ್ಕೊಂಬರ್ತಿದ್ಯಲ್ಲ ಹಿಂದೆ? ಮೆಲ್ಲಗ್ ಬಾ, ಮೆಲ್ಲಗ್ ಬಾ. ರೆಕಾರ್ಡ್ ಇದೆ, ಜಾಸ್ತಿ ಮಾತಾಡ್ಬೇಡ, ರೆಕಾರ್ಡ್ ಇದೆ, ಮಾಡ್ಕೊಂತಾನೆ ಇದ್ದೀನಿ. ಬೇವರ್ಸಿ, ನಾನು ಲೆಫ್ಟ್ ಎಳ್ದಿರ್ಲಿಲ್ಲ ಅಂದರೆ ಇಟ್ಟಿರೋ ನನಗೆ ಸಾಯ್ತಾರೆ. ಅದೇನು ನಮ್ಮನ್ನು ನೋಡಿದ್ರೆ ಮುಚ್ಕೊಂಡ್ ಬರಬೇಕು ರೋಡಲ್ಲಿ, ನಮಗೂ ಬರ್ತದೆ ಆ ಥರ ಕಚಡವಾಗಿ ಹೊಡಿಯೋಕ್ಕೆ. ಹಾಂ ನೋಡಿ, ಇವಾಗ ಮುಚ್ಕೊಂಡು ಹಿಂದೆ ಬರ್ತಾವನೆ ಬೇವರ್ಸಿಗಳು. ಮನೇಲಿ ಅಪ್ಪ ಅಮ್ಮ ಸಾಕಿರ್ತಾರೆ, ಏತ್ಲಾಂಡಿಗಳ ಥರ ಬೆಳೆದ್ಬಿಡ್ತಾರೆ, ಜವಾಬ್ದಾರಿ ಕೊಟ್ಟಿರಲ್ವಲ್ಲ. ಬಿದ್ದು ಸತ್ ಮೇಲೆ ಲಬ್ಬ ಒಂದು ಬಡ್ಕೊಳ್ಳೋದು ಅಪ್ಪ ಅಮ್ಮಂದ್ರು. ನಮ್ಮನ್ನ ನೋಡಿ ಚೂಲ್ ಹತ್ಕೊಂಡ್ರೆ ಹೋಗ್ಬಿಟ್ಟು ಯಾವ್ದಾದ್ರು ಪೊದೆಗೆ ಹೋಗ್ರಿ, ಯಾಕೆ ಬಂದ್ಬಿಟ್ಟು ನಮ್ಮಿಂದ ಬಂದು ಸಾಯ್ತೀರಾ? ಓ ಓ ಬೈ, ಬೆಂಕಿ ಹಚ್ಕೊಂಡೋಯ್ತು ಬೈ, ಬ್ಲಾಸ್ಟ್ ಆಗ್ತೈತೆ ಅಲ್ಲಿ ಎಲ್ಲೋ. ಓಹೋ ಹೋ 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 ಬೈ, ಬೆಂಕಿ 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 ಬೆಂಕಿ. ಓಹೋ ಹೋ ಹೋ ಹೋ, ಗೋಡೌನು. ಅದಕ್ಕೆಲ್ಲ ಹಿಂಗೆ ನಿಂತವ್ರಾ ಕೆಲಸ ಬಿಟ್ಟು ಹೋಗೋದು ಬಿಟ್ಬಿಟ್ಟು ಹೈವೇಲಿ? ನಾನು ಏನೋ ಇಲ್ಲಿ ರೋಡಲ್ಲಿ ಏನೋ ಆಗೈತೆ ಅನ್ಕಂಡ್ರಿ. ಇರಪ್ಪ ಸ್ವಾಮಿ.
ಅಷ್ಟೇ ಅಷ್ಟೇ. <laughs> ಎಷ್ಟು ಈಸಿಯಾಗಿ ಅಂದ್ಬಿಟ್ರೆ ಏ ವಾರ ದಿವಸ ಗೊತ್ತಾಗುತ್ತೆ ಏನು. ಅಲ್ಲ, ಜನ ಏನೋ ನಿಂತವ್ರೆ, ಏನೋ ಆಗೈತೆ ಅನ್ಕೊಂಡ್ರೆ ಎಲ್ಲೋ ಅಲ್ಲ, ನೈಸ್ ರೋಡ್ ಬಿಟ್ಟು ಆ ಕಡೆ ಸುಡ್ತೈತೆ, ಅಲ್ಲಿ ನಿಂತ್ಕೊಂಡು ನೋಡ್ತಾರೆ. ನಮ್ ಜನ ಇನ್ನು ಎಷ್ಟು ಫ್ರೀ ಇರ್ಬೇಕು, ಅದಕ್ಕೆ ದೇಶ ಇನ್ನು ಹಿಂಗೆ ಇರೋದು. ಹೊಡೀರಿ ಚಪ್ಪಾಳೆ, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡೀರಿ ಚಪ್ಪಾಳೆ. ನಾನು ಏನಪ್ಪ ಅಂತದ್ ಆಗೈತಲ್ಲ ರೋಡಲ್ಲಿ, ಯಾರು ಬಿದ್ದಿದ್ರೆ ನೋಡೋಣ, ಯಾವ್ದಾರು ಹೆಲ್ಪ್ ಮಾಡೋಣ, ಟ್ರೈ ಮಾಡೋಣ ಅಂದ್ರೆ ಅಲ್ಲೆಲ್ಲೋ ನೈಸ್ ರೋಡ್ ಬಿಟ್ಟು ಗಲ್ಲಿಲ್ ಆಗ್ತೈತೆ. ಅವ್ನು ಯಾವನೋ ಪಟಾಕಿ ಇಟ್ಬಿಟ್ಟಿರ್ಬೇಕು ಗೋಡೌನಲ್ಲಿ, ಬಾಟ ಬಾಡ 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 ಅಂತ ಐತೆ ಅತ್ಲಾಗೆ. ಹಾ.